ಹಲೋ ಎವ್ರಿವನ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಯಾರಾದರೂ ಫಸ್ಟ್ ಟೈಮ್ ನನ್ನ ವೀಡಿಯೋ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಇವಾಗಂತೂ ಹಬ್ಬ ಹತ್ರ ಬಂದಿದ್ದರಿಂದ ನಾನು ಕಿಚನ್ನ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಮಾಡ್ಕೋತಾ ಇದ್ದೀನಿ. ಮೇಲ್ಗಡೆ ಎಲ್ಲ ನಮಗೆ ಎಡ್ಕಲ್ಲ, ಸೊ ಹಂಗಾಗಿ ಮನೆ ಗಂಡಸ್ರುಗಳನ್ನೇ ಹೆಲ್ಪಿಗೆ ಕರಿಬೇಕು. ಯಾಕಂದರೆ ನಾವು ಮೇಲೆಲ್ಲ ಹತ್ತಿ ಕ್ಲೀನ್ ಮಾಡ್ಕೊಳ್ಳೋಕ್ಕಾಗಲ್ಲ. ಸೊ ಹಂಗಾಗಿ ಅವ್ರು ಯಾವಾಗ ಫ್ರೀ ಇರ್ತಾರೆ ಅವಾಗೆಲ್ಲ ಎಷ್ಟೆಷ್ಟಾಗುತ್ತೆ ಅಷ್ಟು ಕ್ಲೀನ್ ಮಾಡಿಸ್ಕೋತೀನಿ. ಅವರು ಶಿಫ್ಟ್ ವೈಸ್ ಇರೋದ್ರಿಂದ ನನ್ನ ಹಸ್ಬೆಂಡು ಸೆಕೆಂಡು ಫಸ್ಟು ಎಲ್ಲ ಅವ್ರು ಯಾವಾಗ ಫ್ರೀ ಇರ್ತಾರೆ ಆವಾಗ ಕೆಲಸನ ಮಾಡ್ಕೋತೀನಿ. ಅದರಲ್ಲೂ ನಾವು ಹಬ್ಬ ಅಂದರೆ ಪ್ರತಿಯೊಂದು ಡೀಪ್ ಕ್ಲೀನ್ ಮಾಡ್ತೀವಿ. ಹಂಗಾಗಿ ಒಬ್ಬರೇ ಮಾಡೋಕ್ಕಾಗಲ್ಲ, ಯಾರ್ದಾದ್ರೂ ಎಲ್ಪ್ ಬೇಕೇ ಬೇಕು. ಇಲ್ಲ ಯಾರ್ದಾದ್ರೂ ಮೇಡ್ ಕರ್ಕೋಬೇಕು, ಇಲ್ಲಾಂದರೆ ನಾವೇ ಮನೆಯವರೇ ಎಲ್ಲ ಸೇರ್ಕೊಂಡು ಕ್ಲೀನ್ ಮಾಡ್ಕೋಬೇಕು, ಏನು ಮಾಡೋಕ್ಕಾಗಲ್ಲ. ಅದಕ್ಕೆ ಫಸ್ಟು ನಾವಿವತ್ತು ಮೇಲ್ಗಡೆ ಕಬೋರ್ಡ್ಗಳನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಅದನ್ನು ಜೋಡಿಸ್ಕೊಂಡು ಆಮೇಲೆ ಬೇಕಾದರೆ ಕೆಳಗಡೆ ಅಂದರೆ ನಾವೇ ಮಾಡ್ಕೋಬೋದು ಒಂದೊಂದೇ ಒಂದೊಂದೇ. ಅಂದರೆ ಆಲ್ಮೋಸ್ಟ್ ನಾನು ಮಿನಿಮಮ್ ಇದನ್ನು 3 to 4 days clean ಮಾಡ್ಕೊಂಡಿದ್ದೀನಿ. ಎಲ್ಲ ಆಗಲ್ಲ ಅಲ್ವಾ, ಒಂದೇ ದಿವಸ ಕ್ಲೀನ್ ಮಾಡ್ಕೊಳ್ಳೋಕ್ಕಂತೂ ಆಗೋದೇ ಇಲ್ಲ. ಏಕೆಂದರೆ ನಾವು ಬೇರೆ ಕೆಲಸನೂ ಮಾಡ್ಕೋಬೇಕು, ಟಿಫನ್ ಆಗಲಿ, ಊಟ ತಿಂಡಿ, ಮತ್ತು ಬಟ್ಟೆ ಆಗಲಿ, ಬೇರೆ ಕ್ಲೀನಿಂಗು, ಅಥವಾ ಆಚೆ ಹೋಗಿ ಏನಾದರೂ ತರೋದಿರುತ್ತೆ. ಸೊ ಹಂಗಾಗಿ ಪ್ರತಿಯೊಂದು ನಾವು ಒಂದೇ ದಿವಸ ಕ್ಲೀನ್ ಮಾಡ್ಕೋತೀವಿ ಅನ್ನೋದಕ್ಕಾಗಲ್ಲ. ಅವಾಗವಾಗ ಎಷ್ಟೆಷ್ಟಾಗುತ್ತೆ ಅಷ್ಟನ್ನು ಕ್ಲೀನ್ ಮಾಡಿಕೊಂಡ್ರೆ ಆಯಿತು. ಸೊ ನಾನು ಫಸ್ಟು ಮೇಲ್ಗಡೆ ಎಲ್ಲ ಅವ್ರ ಹತ್ರ ಕ್ಲೀನ್ ಮಾಡಿಸ್ಕೊಂಡ್ರೆ ಇನ್ನು ಮಿಕ್ಕಿರೋದು ನಮಗೆ ಎಡ್ಕೋತಾರದ್ದೆಲ್ಲ ನಾವೇ ಆರಾಮಾಗಿ ಸ್ವಲ್ಪ ಸ್ವಲ್ಪನೇ ಕ್ಲೀನ್ ಮಾಡ್ಕೋಬೋದು. ನಾನು ಆಲ್ಮೋಸ್ಟ್ ಇದನ್ನು ಮಂಡೇಯಿಂದ ಥರ್ಸ್ಡೇವರೆಗೂ ಕ್ಲೀನ್ ಮಾಡಿದ್ದೀನಿ. ಯಾಕೆಂದರೆ ನಾನು ಒಂದೇ ದಿವಸ ಕ್ಲೀನ್ ಮಾಡ್ಕೊಳ್ಳಲ್ಲ, ನಾನು ಕೆಲಸ ಮಾಡಿಕೊಂಡು ಎಷ್ಟಾಗುತ್ತೆ ಅಷ್ಟೇ ಡೀಪ್ ಕ್ಲೀನ್ ಒಂದೊಂದು ದಿವಸ ಒಂದೊಂದು, ಮೇಲ್ಗಡೆ ಕೆಳಗಡೆ ಒಂದು ದಿವಸ, ಫುಲ್ ಟಾಪಲ್ಲಿ ಒಂದು ದಿವಸ, ಆ ಥರನೇ ಕ್ಲೀನ್ ಮಾಡಿಕೊಂಡೆ. ನಾವು ಹಬ್ಬ ಬಂದಾಗಲೇ ಯಾಕೆ ಕ್ಲೀನ್ ಮಾಡ್ತೀವಿ ಅಂದರೆ ಬೇರೆ ಟೈಮಲ್ಲಿ ನಾವು ಫ್ರೀ ಇದ್ರೂ ಅಷ್ಟೊಂದು ತಲೆ ಕೆಡಿಸ್ಕೊಂಡು ಕ್ಲೀನ್ ಮಾಡ್ಕೊಳ್ಳಲ್ಲ. ಹಬ್ಬದಲ್ಲಿ ಅಂದರೆ ಮಾಡೋದೇ ಇಲ್ಲ ಅಂತಲ್ಲ, ಮಾಡ್ಕೋತೀವಿ. ಅಂದರೆ ಹಬ್ಬ ಅಂದರೆ ಸ್ವಲ್ಪ ಡೀಪಾಗಿ ಪ್ರತಿಯೊಂದು ಏನೂ ಬಿಡದೇ ಇರೋ ಥರ ಕ್ಲೀನ್ ಮಾಡ್ತೀವಿ. ಇವಾಗ ನಾನು ಗ್ರಾಸರೀಸ್ ತುಂಬ ಬಾಕ್ಸ್ಗಳನ್ನೆಲ್ಲ ಗ್ರಾಸರೀಸ್ ಎಲ್ಲ ಬೇರೆ ಬೇರೆ ಬಟ್ಲು ಪ್ಲೇಟ್ಗಳಿಗೆ ಹಾಕಿಟ್ಬಿಟ್ಟು ಇವಾಗ ಇದನ್ನೆಲ್ಲ ವಾಶ್ ಮಾಡ್ಕೋತಾ ಇದ್ದೀನಿ. ಈ ಥರ ಬಾಕ್ಸ್ಗಳನ್ನೆಲ್ಲ ನಾವು ಈ ಥರ ಸ್ಮೂತಾಗಿರೋ ಬ್ರಷಲ್ಲಿ, ಅದು ಸೋಪ್ ಹಾಕ್ಬಾರ್ದು, ನಾವು ವಿಮ್ ಲಿಕ್ವಿಡ್ ಜೆಲ್ ಇರುತ್ತಲ್ಲ ಅದರಲ್ಲಿ ತೊಳೆಯೋದ್ರಿಂದ ಸ್ಕ್ರಾಚಸ್ ಬೀಳುತ್ತಲ್ಲ ಅದೆಲ್ಲ ಬೀಳಲ್ಲ, ನೀಟಾಗಿ ಕ್ಲೀನ್ ಆಗ್ತವೆ. ಆಮೇಲೆ ಅವನ್ನೆಲ್ಲ ತೊಳೆದು ಉಲ್ಟಾ ಮಾಡಿ ಇಟ್ಟಿದ್ದೆ. ನೀರೆಲ್ಲ ಇಳ್ಕೊಂಡ್ಮೇಲೆ ಒಂದು ಡ್ರೈ ಕ್ಲಾತ್ನ ತಗೊಂಡು ನೀಟಾಗಿ ಒರೆಸ್ಬಿಟ್ಟು ನಾನು ಗ್ರಾಸರೀಸ್ನೆಲ್ಲ ಫಿಲ್ ಮಾಡ್ತಾಯಿದ್ದೀನಿ. ನಮ್ಗೆ ಹೆಣ್ಮಕ್ಳಿಗೆ ಹೇಗೆ ಅಂದರೆ ಮನೇಲಿ ಗ್ರಾಸರೀಸ್ ಯಾವಾಗಲೂ ಫಿಲ್ ಆಗಿರಬೇಕು, ಆವಾಗಲೇ ಒಂಥರ ಖುಷಿ ಅನಿಸೋದು. ಏಕೆಂದರೆ ನಾವು ಯಾವುದೇ ಅಡುಗೆ ಮಾಡಬೇಕು ಅಂದರೆ ಫಸ್ಟು ಎಲ್ಲ ಐಟಮ್ಸು ನಮ್ಮ ಹತ್ರ ನೀಟಾಗಿದ್ದರೆ ಮಾಡೋದಕ್ಕೆ ಒಂಥರ ಖುಷಿ ಅನಿಸುತ್ತೆ. ಮತ್ತು ಯಾವ್ದು ಮಾಡಬೇಕು ಅಂತ ಅಷ್ಟೊಂದು ಟೆನ್ಷನ್ ಆಗೋಲ್ಲ. ಅಟ್ಲೀಸ್ಟ್ ಏನಿರುತ್ತೆ ಅದನ್ನು ನೋಡಿಕೊಂಡು ಫಟಾಫಟ್ ಅಂತ ಮುಗಿಸ್ಕೊಂಡ್ಬಿಡ್ತೀವಿ. ಹಾಗಾಗಿ ನಾನು ಆಲ್ಮೋಸ್ಟ್ ಯಾವಾಗಲೂ ಗ್ರಾಸರೀಸ್ ಎಲ್ಲ ಸ್ವಲ್ಪ ಜಾಸ್ತಿನೇ ತಂದಿಟ್ಕೋತೀನಿ. ನನಗೆ ಯಾವ್ದಾದ್ರು ಒಂದು ಖಾಲಿ ಆದ್ರೂ ನನಗೆ ಅಷ್ಟೊಂದು ಇಷ್ಟ ಆಗೋಲ್ಲ. ಹಾಗಾಗಿ ಫಸ್ಟೇ ಇನ್ನೂ ಇದೇ ಸ್ವಲ್ಪ ಸ್ವಲ್ಪ ಅನ್ನ ಅನ್ನ ಥರನೇ ನಾನು ತಂದಿಟ್ಕೊಬಿಡ್ತೀನಿ. ಅದರಲ್ಲೂ ನಮಗೆ ಹಬ್ಬ ಹತ್ರ ಬಂತು ಅಂದರೆ ಸ್ವಲ್ಪ ಎಲ್ಲ ಗ್ರಾಸರೀಸು ಇರಬೇಕು. ಹಾಗಾಗಿ ನಾನು ಡಿಮಾರ್ಟ್ಗೆ ಹೋಗಿ ಈ ಸಲನೂ ಅಷ್ಟೇ ಪ್ರತಿ ಗ್ರಾಸರೀಸ್ನ ತಂದು, ಆಗಲೇ ಒಂದು 15 ಡೇಸ್ ಆಗಿತ್ತು, ನಾನು ಯಾವುದನ್ನು ಫಿಲ್ ಮಾಡಿರಲಿಲ್ಲ, ಹಂಗಂಗೆ ಪ್ಯಾಕಲ್ಲೇ ಇಟ್ಟಿದ್ದೆ. ಯಾಕೆಂದರೆ ಒಂದು ಸಲ ಎಲ್ಲ ಕ್ಲೀನ್ ಆದಮೇಲೆ ಗ್ರಾಸರೀಸ್ನ ಫಿಲ್ ಮಾಡ್ಕೊಳ್ಳೋಣ ಅಂದ್ಕೊಂಡು ಎಲ್ಲ ಹಾಗೆ ಇಟ್ಟಿದ್ದೆ. ಇವಾಗ ಎಲ್ಲ ಗ್ರಾಸರೀಸ್ ಹಾಕ್ಬಿಟ್ಟು ಪ್ರತಿಯೊಂದೂ ನೀಟಾಗಿ ಜೋಡಿಸ್ಕೊಬಿಟ್ರೆ ನಮಗೆ ಆಲ್ಮೋಸ್ಟ್ ಯಾವ ಥರ ಅಂದರೆ ಕಿಚನ್ ಕ್ಲೀನ್ ಆಯಿತು ಅಂದರೆ ಒಂದು 75% ಕೆಲಸನೇ ಮುಗೀತೇನೋ, ಕ್ಲೀನಿಂಗ್ ಕೆಲಸ ಆಗೋಯ್ತೇನೋ ಅನಿಸುತ್ತೆ. ಏಕೆಂದರೆ ಕಿಚನ್ದೇ ಸ್ವಲ್ಪ ಟೈಮ್ ಹಿಡಿಯೋದು, ಬೇರೆದೆಲ್ಲ ನಾವು ಆಲ್ಮೋಸ್ಟ್ ಬೇಕಾದ್ರೆ ಒಂದೊಂದು ದಿವಸ ಒಂದೊಂದು ರೂಮ್ಗಳು, ಹಾಲು ಆ ಥರ ಮಾಡ್ಕೊಂಡು ಹೋಗ್ಬೋದು. ಮೇಯ್ನ್ ಕಿಚನ್ನೇ ಕ್ಲೀನ್ ಮಾಡೋದು. ನಾನು ಕಿಚನ್ ಅಂದರೆ ನಾನು ರೂಮ್ಗಳೆಲ್ಲ ಮಾಡ್ಕೊಂಡಿದ್ದೆ, ಕಿಚನ್ನ ಲೇಟಾಗಿ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಯಾಕೆಂದರೆ ಶ್ರಾವಣ ಹುಟ್ಟಿದ ಮೇಲೆ ನಾವು ನಾನ್ ವೆಜ್ ಎಲ್ಲ ಮಾಡ್ತಾ ಇರ್ತೀವಲ್ಲ, ಹಾಗಾಗಿ ಸ್ವಲ್ಪ ಅದೆಲ್ಲ ಮುಗಿದ್ಮೇಲೆ ಮಾಡಿಕೊಂಡ್ರೆ ಮತ್ತೆ ಅಟ್ಲೀಸ್ಟು ಹಬ್ಬ ಮುಗಿಯೋವರೆಗೂ ಏನೂ ನಾನ್ ವೆಜ್ ಮಾಡಲ್ಲ. ನಾನು ಮೊದಲೆಲ್ಲ ಶ್ರಾವಣ ಮುಗಿಯೋವರೆಗೂ ಮಾಡ್ತಿರಲಿಲ್ಲ. ಈ ಸಲ ಗೊತ್ತಿಲ್ಲ, ನನ್ನ ಮಗ ಜಿಮ್ಗೆ ಹೋಗ್ತಾ ಇರೋದ್ರಿಂದ ಅವನು ಹಬ್ಬ ಎಲ್ಲ ಮುಗಿದ್ಮೇಲೆ ಮಾಡಿಕೊಡಮ್ಮ ಅಂದಿದ್ದಾನೆ. ಸೊ ಹಂಗಾಗಿ ನೋಡಬೇಕು, ಹಬ್ಬ ಎಲ್ಲ ಮುಗಿದ್ಮೇಲೆ ಮಾಡಿಕೊಡೋದಾ ಏನು ಅಂತ ಅಂದ್ಕೊಂಡಿದ್ದೀನಿ. ನಾವು ತಿಂದಿಲ್ಲ ಅಂದರೂ ಅಟ್ಲೀಸ್ಟು ಮಕ್ಕಳಿಗೆ ಮಾಡಿಕೊಡ್ಬೇಕಾಗುತ್ತೆ. ಅವರನ್ನು ಒಂದು ನಾವು ಹೆಚ್ಚು ಕಡಿಮೆ ಇವಾಗ ಗೌರಿ ಹಬ್ಬ ಆಗೋವರೆಗೂ ಮಾಡಲ್ಲ ಅಲ್ವಾ, ಅಲ್ಲಿಗೆ ಒಂದೊಂದು ಕಾಲು ತಿಂಗಳಾಗ್ಬಿಡುತ್ತೆ. ಅವ್ರು ಅಷ್ಟೊಂದು ದಿವಸ ಎಲ್ಲಿರ್ತಾರೆ ಅಲ್ವಾ, ಹಾಗಾಗಿ ಅವನಿಗೆ ಮಾಡಿಕೊಡೋಣ ಅಂತ ಅಂದ್ಕೊಂಡಿದ್ದೀನಿ. ನಾನು ಶ್ರಾವಣದ ಕಾರ್ತಿಕ ಈ ಟೈಮಲ್ಲೆಲ್ಲ ಮಾಡ್ತಿರಲಿಲ್ಲ 2 ತಿಂಗಳು. ಇವಾಗ ಗೊತ್ತಿಲ್ಲ, ನೋಡಬೇಕು. ಅವನು ಅಷ್ಟೊಂದು ದಿವಸ ಇರಲ್ಲಮ್ಮ, ಮಾಡಿಕೊಡು ಈ ಸಲ ಅಂತಿದ್ದೀನಿ. ಹಾಗಾಗಿ ಸರಿ ನೋಡೋಣ ಬಿಡಪ್ಪ, ಫಸ್ಟ್ ಹಬ್ಬ ಆಗಲಿ ಆಮೇಲೆ ಹೇಳ್ತೀನಿ ಅಂತ ಅಂದಿದ್ದೀನಿ. ಹೊರ್ಗಡೆ ಅಂದರೂ ಅವರು ಡೈಲಿ ಆಚೆ ಹೋಗಿ ತಿನ್ನೋಕ್ಕೂ ಆಗಲ್ಲ ಇವಾಗ, ಹಾಗಾಗಿ ಮನೇಲೇ ಮಾಡಿಕೊಡ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ನಾನು ಆಮೇಲೆ ಗ್ರಾಸರೀಸ್ ಎಲ್ಲ ಫಿಲ್ ಮಾಡಿ ಎಲ್ಲ ಜೋಡಿಸ್ದೆ. ನಮಗೇನೋ ಒಂಥರ ಖುಷಿ, ಈ ಥರ ತೊಳೆದು ಎಲ್ಲ ನೀಟಾಗಿ ಕ್ಲೀನ್ ಮಾಡಿದ ಮೇಲೆ ಎಲ್ಲ ಗ್ರಾಸರೀಸ್ ತುಂಬಿಟ್ಕೊಂಡ್ರೆ ಒಂಥರ ನಮಗೂ ಏನೋ ಒಂಥರ ಖುಷಿ, ಎಷ್ಟು ನೀಟಾಗಿ ಕ್ಲೀನ್ ಮಾಡಿದ್ದೀವಲ್ವ ಅಂತ ಅನ್ನಿಸ್ತಾ ಇರುತ್ತೆ. ನಾನು ಮೇಲ್ಗಡೆ ಅಂದರೆ ಡೈಲಿ ಅದನ್ನೇನು ತೊಗೊಳಲ್ಲ, ಅಲ್ಲಿ ಜಾಸ್ತಿ ಜಾಸ್ತಿ ಹಾಕಿಟ್ಟಿರ್ತೀನಿ. ಇಲ್ಲಿ ಪ್ರತಿದಿನ ಅಂದರೆ ಒಗ್ಗರಣೆಗೆಲ್ಲ ಏನು ಬೇಕು, ಕಡಲೆಬೇಳೆ, ಉದ್ದಿನಬೇಳೆ, ಕಡಲೆ ಬೀಜ ಡೈಲಿ ಇದನ್ನೆಲ್ಲ ಈ ಥರ ಚಿಕ್ಕ ಚಿಕ್ಕ ಬಾಕ್ಸ್ಗಳಿಗೆ ಹಾಕೋತೀನಿ. ಇದನ್ನು ಖಾಲಿಯಾದಾಗ ಅಲ್ಲಿಂದ ತೊಗೊಂಡು ಇದಕ್ಕೆ ತುಂಬಿಸ್ಕೋತೀನಿ, ಹಂಗೆ ಮಾಡ್ತೀನಿ. ಡೈಲಿ ಮೇಲ್ಗಡೆ ಇರೋವೆಲ್ಲ ತೊಗೊಳಲ್ಲ, ಅದು ಅಷ್ಟೇ ಜಾಸ್ತಿ ಇರುತ್ತಲ್ವ, ಇದಕ್ಕೊಂದು ಹಾಫ್ ಕೆಜಿ ಹಾಕ್ಕೊಂಡು ಇನ್ನು ಮಿಕ್ಕಿರೋದು ಅಲ್ಲಿ ಹಾಕಿ ಇಟ್ಟಿರ್ತೀನಿ ಅಷ್ಟೇ.
ಆಮೇಲೆ ಆಯಿಲ್ ಬಾಟಲ್ಲು ಅಷ್ಟೇ, ಆಯಿಲು ಹೇಗಿತ್ತು ಖಾಲಿ ಆಗಿತ್ತು. ಸೊ ನೀಟಾಗಿ ವಾಶ್ ಮಾಡಿಬಿಟ್ಟು ಆಮೇಲೆ ಆಯಿಲ್ನ ಫಿಲ್ ಮಾಡಿ ಇಟ್ಕೊಂಡ್ರೆ ಆಯಿತು ಅಂತ ಆಯಿಲ್ನೂ ಅಷ್ಟೇ ಸ್ವಲ್ಪ ವಿಮ್ ಲಿಕ್ವಿಡ್ ಜೆಲ್ನ ಅದ್ರೊಳಗೆ ಹಾಕ್ಕೊಂಡು ಸ್ವಲ್ಪ ಅಕ್ಕಿನ ಹಾಕ್ಕೊಂಡು ಕ್ಲೀನ್ ಮಾಡ್ಕೋತೀನಿ. ಅವಾಗ ಒಳಗಡೆ ಏನಾದರೂ ಜಿಡ್ಡು ಇದ್ದರೆ ಅಕ್ಕಿ ಹಾಕಿ ಈ ಥರ ಶೇಕ್ ಮಾಡಿ ಕ್ಲೀನ್ ಮಾಡ್ಕೊಳ್ಳೋದ್ರಿಂದ ಸ್ವಲ್ಪ ನೀಟಾಗಿ ಕ್ಲೀನ್ ಆಗ್ತವೆ. ಇಲ್ಲಾಂದರೆ ಈ ಥರ ಕ್ಲೀನಿಂಗ್ ಬ್ರಷ್ಗಳು ಬರುತ್ತೆ ಇವಾಗ, ಅದನ್ನು ಕೂಡ ಹಾಕ್ಕೊಂಡು ನೀಟಾಗಿ ವಾಶ್ ಮಾಡಿಕೊಂಡು ಇದನ್ನು ಅಷ್ಟೇ ಫುಲ್ಲು ಡ್ರೈನ್ ಆಗೋಕ್ಕೆ ಇಟ್ಬಿಡಬೇಕು. ನೀರು ಫುಲ್ಲು ಚೆನ್ನಾಗಿ ಈ ಥರ ಉಲ್ಟಾ ಮಾಡಿ ಇಟ್ಟರೆ ನೀರು ಒಂದು ಡ್ರಾಪು ಇಲ್ದಂಗೆ ಹೋಗಿರುತ್ತೆ. ಆಮೇಲೆ ನಾವು ಆಯಿಲ್ನ ಫಿಲ್ ಮಾಡಿ ಇಟ್ಕೋಬೋದು. ಆಮೇಲೆ ಕೌಂಟ್ರ್ ಟಾಪ್ ಮೇಲೆ ನಾನು ಈ ಥರ ಒಂದು ಸ್ಟೂಲ್ನ ಅಂದರೆ ವುಡ್ದು ಮಣೆನೇ ಇಟ್ಕೊಂಡು ಡೈಲಿ ಏನೇನು ಬೇಕು ಅಂದರೆ ಉಪ್ಪಿನ ಪುಡಿ, ಉಪ್ಪು, ಕಲ್ಲುಪ್ಪು ಒಂದಕ್ಕೆ ಹಾಕಿಟ್ಕೊಂಡಿದ್ದೀನಿ, ಹಾಗೆ ಪುಡಿ ಉಪ್ಪನ್ನು ಒಂದಕ್ಕೆ ಹಾಕಿಟ್ಕೊಂಡಿದ್ದೀನಿ. ಚಿಕ್ಕ ಚಿಕ್ಕದು ವುಡನ್ದು ಸ್ಪೂನ್ಸ್ ಎಲ್ಲ ಬರುತ್ತಲ್ಲ ಅದನ್ನೆಲ್ಲ ಇಲ್ಲೇ ಇಟ್ಕೊಂಡು ತರಕಾರಿ ಕಟ್ ಮಾಡೋದನ್ನು ಅಷ್ಟೇ ಇಲ್ಲೇ ಜೋಡಿಸ್ಕೋತೀನಿ. ಈ ಥರ ಚಿಕ್ಕ ಚಿಕ್ಕದು ಗ್ಲಾಸ್ ಜಾರ್ಗಳಿತ್ತು, ಇದಕ್ಕೆಲ್ಲ ನಾನು ಸ್ವಲ್ಪ ಡ್ರೈ ಫ್ರೂಟ್ಸ್ಗಳು ಹಾಗೆ ಪಂಪ್ಕಿನ್ ಸೀಡ್ಸು ಇಂಥದ್ದೆಲ್ಲ ಡ್ರೈ ಫ್ರೂಟ್ಸ್ ಎಲ್ಲ ನಮಗೆ ಕಾಣೋ ಥರ ಇದ್ದರೆ ಬೇಗ ತೊಗೊಂಡು ತಿಂತೀವಿ, ಅದಕ್ಕೋಸ್ಕರ ಈ ಥರ ಅರೇಂಜ್ ಮಾಡಿಕೊಂಡೆ. ಆಮೇಲೆ ಈ ರ್ಯಾಕ್ನ ಇಟ್ಕೊಂಡು ಇಲ್ಲಿ ಸ್ಪೈಸಸ್ಗಳು ಅಂದರೆ ಖಾರದ ಪುಡಿ, ಉಪ್ಪಿನ ಪುಡಿ, ಸೋಡಾ ಪುಡಿ, ಅರಿಶಿನ ಪುಡಿ, ಸಾಸಿವೆ, ಜೀರಿಗೆ ಇಂಥದ್ದನ್ನೆಲ್ಲ ಇಲ್ಲೇ ಇಟ್ಕೋತೀನಿ. ಯಾಕಂದರೆ ನಾವು ಅಡುಗೆ ಮಾಡಬೇಕಾದ್ರೆ ನಮಗೆ ಪಕ್ಕದಲ್ಲೇ ಇದ್ದರೆ ಒಗ್ಗರಣೆ ಹಾಕ್ದಾಗ ಪ್ರತಿಯೊಂದು ಐಟಮ್ಗಳು ಬೇಕಾಗುತ್ತೆ. ಈ ಥರ ಗ್ಲಾಸ್ ಚಿಕ್ಕ ಚಿಕ್ಕ ಜಾರಲ್ಲಿ ನಾನು ಪ್ರತಿಯೊಂದು ಅದೇ ಸೋಡಾ ಈ ಥರದ್ದೆಲ್ಲ ಇಟ್ಕೊಂಡಿದ್ದೀನಿ. ಅದೆಲ್ಲ ಕೈಗೆ ಸಿಗೋ ಥರನೇ ನಮಗೆ ಸ್ಟವ್ ಪಕ್ಕದಲ್ಲೇ ಇದ್ದರೆ ನೀಟಾಗಿ ಬೇಗ ಪಟಾಪಟ ಅಂತ ತೊಗೊಂಡು ಮಾಡ್ಬೋದು. ಆಮೇಲೆ ಆಯಿಲ್ ಬಾಟಲ್ ಕೂಡ ನೀಟಾಗಿ ಡ್ರೈನ್ ಆಗಿತ್ತು, ಹಾಗಾಗಿ ನಾನು ಆಯಿಲ್ ಕೂಡ ಫಿಲ್ ಮಾಡಿ ಎತ್ತಿಟ್ಕೋತಾ ಇದ್ದೀನಿ. ನಾನು ಒಂದು ಬಾಟಲ್ಗೆ ಕೊಬ್ಬರಿ ಎಣ್ಣೆನ ಹಾಕಿ ಎತ್ತಿಟ್ಕೊಂಡಿದ್ದೀನಿ. ಆಮೇಲೆ ಇನ್ನೊಂದಕ್ಕೆ ಕಡಲೆಕಾಯಿ ಬೀಜ ಬರುತ್ತಲ್ಲ ಅದರದ್ದು ನಾನು ಆಯಿಲ್ನ ತಂದಿಟ್ಕೋತೀನಿ. ರಿಫೈನ್ಡ್ ಆಯಿಲು ಯೂಸ್ ಮಾಡ್ತೀನಿ, ಅಂದರೆ ಏನಾದರೂ ಕರಿಯೋ ತಿಂಡಿಗಳಿದ್ದರೆ ರಿಫೈನ್ಡ್ ಆಯಿಲ್ನ ಯೂಸ್ ಮಾಡ್ತೀನಿ. ಇನ್ನು ಪ್ರತಿದಿನ ಅಡುಗೆ ತಿಂಡಿಗೆಲ್ಲ ನಾನು ಕೊಬ್ಬರಿ ಎಣ್ಣೆ ಮತ್ತು ಕಡಲೆಕಾಯಿ ಎಣ್ಣೆ ಇದನ್ನೇ ಡೈಲಿ ಯೂಸ್ ಮಾಡೋದು. ಎರಡು ಮಿಕ್ಸ್ ಮಾಡಿ ಕೂಡ ಮಾಡ್ಕೋಬೋದು. ನಾನು ಎರಡು ಸಪ್ರೇಟ್ ಸಪ್ರೇಟು ಮಾಡ್ಕೊಬಂದು ಇಟ್ಕೊಂಡಿರ್ತೀನಿ. ಆಯಿಲೆಲ್ಲ ಹಾಕ್ಬಿಟ್ಟು ಈ ಥರ ನೀಟಾಗಿ ಟಿಶ್ಯೂನಲ್ಲಿ ಒರೆಸ್ಕೊಂಡು ಈ ಥರ ಜೋಡಿಸ್ಕೊಂಡಿರ್ತೀನಿ. ನಾವು ಮತ್ತೆ ಯಾವಾಗಲೂ ಅಷ್ಟೇ at least weekly one time oil ಬಾಟಲ್ನ ಈ ಥರ ಟಿಶ್ಯೂಯಿಂದ ಒರೆಸ್ಕೊಳ್ಳೋದ್ರಿಂದ ಕ್ಲೀನಾಗಿರುತ್ತೆ. ಯಾವಾಗಲೂ ತೊಳಿಬೇಕು ಅಂತ ಏನಿಲ್ಲ, ಈ ಥರ ಒರೆಸ್ಕೊಂಡ್ರೆ ಆಯಿತು. ಈ ಥರ ಚಿಕ್ಕ ಜಾರ್ಗಳಲ್ಲಿ ಪಲಾವ್ ಸ್ಪೈಸಸ್ನ ಇಟ್ಕೊಂಡಿದ್ದೀನಿ, ಅಂದರೆ ಚಕ್ಕೆ, ಲವಂಗ ಅದನ್ನೆಲ್ಲ ಸ್ಟೋರ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಆಮೇಲೆ ಕೌಂಟರ್ ಟಾಪ್ ಕೆಳಗಡೆ ಇರೋ ಬಾಕ್ಸ್ಗಳಲ್ಲಿ ಅಂದರೆ ಪಾತ್ರೆ ಎಲ್ಲ ಜೋಡಿಸ್ತೀವಲ್ಲ ಅದಕ್ಕೆ ಈ ಥರ ಸೆಲ್ಫ್ ಲೈನರ್ಗಳನ್ನ ಹಾಸ್ಕೊಂಡ್ರೆ ಸ್ವಲ್ಪನೂ ಗಲೀಜಾಗಿರಲ್ಲ. ನಾವೀಗ ಲೋಟ ಎಲ್ಲ ದಬಾಕ್ತೀವಲ್ಲ, ಆವಾಗ ಉಲ್ಟಾ ಮಾಡಿಟ್ಟರೆ ನಾವು ಒರೆಸೇ ಇಡ್ತೀವಿ ಆಲ್ಮೋಸ್ಟು, ಆದ್ರೂ ಒಂದು ಸ್ವಲ್ಪನಾರು ನೀರಿರುತ್ತೆ. ಈ ಥರ ಸೆಲ್ಫ್ ಲೈನರ್ಗಳನ್ನ ಹಾಕ್ಕೊಳ್ಳೋದ್ರಿಂದ ಒಂದು ಡ್ರಾಪ್ ಕೂಡ ಗಲೀಜಾಗಿರಲ್ಲ. ಏನಾದ್ರು ನೀರಿದ್ದರೂ ಅದಕ್ಕೆ ಸೆಲ್ಫ್ ಲೈನರ್ಗಳಿಗೆ ಹಿಡ್ಕೊಂಡಿರುತ್ತೆ. ಸೆಲ್ಫ್ ಲೈನರ್ನ ತೆಗೆದ್ಬಿಟ್ಟು ಆರಾಮಾಗಿ ನೀಟಾಗಿ ಒರೆಸ್ಕೋಬೋದು. ಈ ಟೆಂಡಮ್ ಬಾಕ್ಸ್ಗಳು ಅಷ್ಟೇ, ಈ ಥರ ಇದ್ದರೆ ಕ್ಲೀನಿಂಗಿಗೆ ತುಂಬಾ ಈಸಿ ಆಗುತ್ತೆ. ಇವಾಗ ಓಪನ್ನು ಒಂಥರ ಕಂಡಿ ಕಂಡಿ ಜಾಲರಿ ಥರ ಇರ್ತಾವಲ್ಲ, ಅವೆಲ್ಲ ಸ್ವಲ್ಪ ಕ್ಲೀನಿಂಗ್ ಕಷ್ಟ ಆಗುತ್ತೆ. ಈ ಥರ ಟ್ಯಾಂಡಮ್ ಬಾಕ್ಸ್ಗಳನ್ನ ತೊಗೊಂಡ್ರೆ ನಾವು ಆರಾಮಾಗಿ ಒಂದು ಬಟ್ಟೆ ತೊಗೊಂಡು ಒರೆಸ್ಕೊಂಡು ಆಮೇಲೆ ಡ್ರೈ ಬಟ್ಟೆಲಿ ಒಂದು ಸಲ ಒರೆಸ್ಕೊಂಡ್ರೆ ಆಯಿತು. ಆಮೇಲೆ ಇದ್ರೊಳಗಡೆ ಎಲ್ಲ ನಮಗೆ ಕೈ ಹಾಕಿ ಒರ್ಸೋಕ್ಕಾಗಲ್ಲ, ಹಾಗಾಗಿ ಈ ಥರ ಬ್ರಷ್ಗಳನ್ನ ತೊಗೊಂಡ್ರೆ ಅದ್ರೊಳಗಡೆ ಎಲ್ಲ ನೀಟಾಗಿ ಧೂಳಿರುತ್ತಲ್ಲ, ಅದನ್ನು ತಕ್ಕೋಬೋದು. ಆಮೇಲೆ ನಾನು ಪ್ರತಿಯೊಂದು ಕ್ಲೀನ್ ಮಾಡಿಬಿಟ್ಟು ಎಲ್ಲ ಒರೆಸಿ ಒಂದೊಂದೇ ಜೋಡಿಸ್ಕೊತಾ ಇದ್ದೀನಿ. ಈ ಥರ ಬಾಕ್ಸ್ಗಳಲ್ಲಿ ಅಂದರೆ ಡೈಲಿ ಯಾವ್ದು ಯೂಸ್ ಮಾಡಲ್ಲ ಅಂಥದ್ದನ್ನೆಲ್ಲ ಇಲ್ಲೇ ಸ್ಟೋರ್ ಮಾಡಿ ಇಟ್ಕೋತೀನಿ. ನಮ್ಗೆ ಹೆಣ್ಮಕ್ಳಿಗೆ ಹೆಂಗೆ ಅಂದರೆ ಎಷ್ಟು ಪಾತ್ರೆ ಇದ್ದರೂ ಸಾಕಾಗಲ್ಲ, ಆ ಥರ ನಾವು ತೊಗೋತಾನೇ ಇರ್ತೀವಿ, ಯೂಸ್ ಮಾಡ್ತೀವೋ ಬಿಡ್ತೀವೋ ತೊಗೊಳ್ಳೋದು. ಈ ಥರ ವರ್ಷಕ್ಕೊಂದ್ಸಲ ಎಲ್ಲ ಕ್ಲೀನ್ ಮಾಡಿಬಿಟ್ಟು ಜೋಡಿಸ್ಕೊಳ್ಳೋದು. ಕ್ಲೀನ್ ಮಾಡುವಾಗ ಅನಿಸುತ್ತೆ, ಅಪ್ಪ ಯಾಕಪ್ಪ ಬೇಕಿತ್ತು ಇಷ್ಟೊಂದು ಪಾತ್ರೆಗಳಾಗಲಿ ಇದೆಲ್ಲ ಐಟಮ್ ಅಂತ. ಅದೇ ಏನಾದರೂ ನಮಗೆ ನೋಡಿದಾಗ ಅದು ತೊಗೋಬೇಕಿತ್ತು ಇದು ತೊಗೋಬೇಕಿತ್ತು ಅನಿಸುತ್ತೆ. ಹಾಗೆ ದೊಡ್ಡ ದೊಡ್ಡ ಕಡಾಯಿ ಅಂಥದನ್ನೆಲ್ಲ ಅಲ್ಲಿಟ್ಕೊಂಡು ಕುಕ್ಕರ್ಗಳನ್ನೆಲ್ಲ ನಾನು ಕೆಳಗಡೆ ಸ್ಟೋರ್ ಮಾಡಿಕೊಂಡೆ. ನಾನು ಪ್ರತಿಯೊಂದು ಈ ಥರ ಟೆಂಡಮ್ ಬಾಕ್ಸ್ಗಳಿಗೆ ಈ ಥರ ಲೈನ್ಗಳನ್ನ ಹಾಸ್ಬಿಟ್ಟೇ ಪಾತ್ರೆಗಳನ್ನ ಜೋಡಿಸಿರೋದು. ಒಂದು ಕಡೆ ಈ ಥರ ಚಂಬು ಲೋಟಗಳು ಎಲ್ಲ ಜೋಡಿಸ್ಕೊಂಡು ಇನ್ನೊಂದು ಸೈಡು ಪ್ಲೇಟ್ಗಳನ್ನೆಲ್ಲ ಈ ಥರ ಅರೇಂಜ್ ಮಾಡ್ಕೊಂಡಿದ್ದೀನಿ. ಆಮೇಲೆ ಕೆಳಗಡೆ ಇದೇ ಥರ ಅಂದರೆ ಈ ಥರ ಟೆಂಡಮ್ ಬಾಕ್ಸು ಒಂದು 5 ಇದೆ. ಹಾಗಾಗಿ ನಾನು ಡೈಲಿ ಯೂಸ್ ಮಾಡೋದನ್ನೆಲ್ಲ ಈ ಥರನೇ ಕೆಳಗಡೆನೇ ಇಟ್ಕೊಂಡು, ಅಂದರೆ ನಾವು ಡೈಲಿ ಯೂಸ್ ಮಾಡುವಾಗ ಜಾಸ್ತಿ ಗಲೀಜು ಆಗ್ತಾನೇ ಇರುತ್ತೆ. ಈ ಥರ ಲೈನರ್ ಹಾಸ್ಕೊಳ್ಳೋದ್ರಿಂದ ಅಷ್ಟೊಂದು ಗಲೀಜು ಅನಿಸಲ್ಲ. ಹಾಗಾಗಿ ಆ ಥರ ಮೇಲೆ ಪ್ಲೇಟು ಮತ್ತು ಕಪ್ಸ್ಗಳನ್ನೆಲ್ಲ ಜೋಡಿಸಿ ಇನ್ನೊಂದು ರ್ಯಾಕಲ್ಲಿ ಈ ಥರ ತಟ್ಟೆ ಹಾಗೆ ಪ್ಲೇಟ್ಸು ಡೈಲಿ ಯೂಸಿಗೆ ಏನು ಬೇಕೋ ಅಷ್ಟನ್ನೇ ಎತ್ತಿಟ್ಕೊಂಡಿದ್ದೀನಿ. ಇನ್ನು ಮೇಲೆ ಮಿಕ್ಕಿರೋದೆಲ್ಲ ಮೇಲ್ಗಡೆ ಕಬೋರ್ಡ್ಗಳಲ್ಲಿ ಜೋಡಿಸ್ತೀವಿ. ಅಂದರೆ ನಮ್ಗೆ ಎಷ್ಟು ಬೇಕಾಗುತ್ತೆ ಅಷ್ಟನ್ನಷ್ಟೇ ಕೆಳಗಡೆ ಇಟ್ಕೋಬೇಕು. ನಮಗೆ ಇಷ್ಟ ಅಂತ ಆಲ್ಮೋಸ್ಟು ಎಲ್ಲನೂ ತೊಗೊಂಡು ಇಟ್ಕೊಳ್ಳೋಕ್ಕೂ ಆಗಲ್ಲ, ಏಕೆಂದರೆ ಪ್ರತಿದಿನ ಗಲೀಜಾಗ್ತಾ ಇರುತ್ತೆ. ಆಮೇಲೆ ಈ ಥರ ಸ್ಟವ್ ಕೆಳಗಡೆ ಕಟ್ಲರಿ ಯೂನಿಟ್ಟಲ್ಲಿ ಈ ಥರ ಅರೇಂಜ್ ಮಾಡ್ಕೊಂಡಿದ್ದೀನಿ. ಅಂದರೆ ಡೈಲಿ ಯೂಸಿಗೆ ಏನೇ ಸ್ಪೂನ್ಗಳಾಗಲಿ ಆಗಲೇ ಅಂದರೆ ಡೀಪ್ ಫ್ರೈ ಮಾಡೋದು, ಮತ್ತು ಒಗ್ಗರಣೆ ಹಾಕೋ ಐಟಮ್ಮು, ಅಂದರೆ ಏನಾದ್ರು ಮಿಕ್ಸಿಂಗ್ ಮಾಡೋದು, ಹಾಗೆ measurement cups, spoons, fork, almost ನಮಗೆ ಡೈಲಿ ಯೂಸಿಗೆ ಏನು ಬೇಕೋ ಅಂಥದನ್ನೆಲ್ಲ ಈ ಥರ ಕಟ್ಲರಿ ಯೂನಿಟಲ್ಲಿ ನೀಟಾಗಿ ಒಂದು ಕಡೆ ಅರೇಂಜ್ ಮಾಡ್ಕೊಂಡಿದ್ದೀನಿ. ಈ ಥರ ಆಯಿಲ್ ಪುಲ್ಔಟಲ್ಲಿ ನಾನು ಬ್ಲೆಂಡರು, ಜಾರ್ಗಳು ಆ ಥರ ಅರೇಂಜ್ ಮಾಡಿಕೊಂಡು ಕೆಳಗಡೆ ಸ್ವಲ್ಪ ಸ್ಟೀಲ್ ಬಾಕ್ಸ್ಗಳನ್ನ ಅರೇಂಜ್ ಮಾಡ್ಕೊಂಡಿದ್ದೀನಿ. ಕೆಳಗಡೆ ಸ್ಟೀಲ್ ಬಾಕ್ಸ್ಗಳಲ್ಲಿ ಅಂದರೆ ಪ್ರೋಟೀನ್ ಪೌಡರು ಅಂಥದ್ದನ್ನೆಲ್ಲ ಇಟ್ಕೊಂಡು ಈ ಥರ ದೊಡ್ಡ ದೊಡ್ಡ ಬಾಕ್ಸ್ಗಳಲ್ಲಿ ಅಂದರೆ ಅಕ್ಕಿ ಹಿಟ್ಟು, ಗೋಧಿ ಹಿಟ್ಟು, ರಾಗಿ ಹಿಟ್ಟು, ಈ ಕಾರ್ನರ್ ಹೇಗೂ ಅಷ್ಟೊಂದು ಯೂಸ್ ಆಗಲ್ಲ. ಅಲ್ಲೆಲ್ಲ ಯಾವ್ದಾದ್ರು ರೇರಾಗಿ ಯೂಸ್ ಮಾಡೋದನ್ನು ಇಟ್ಕೊಂಡಿದ್ದೀನಿ. ಇವತ್ತು ಫುಲ್ ನನ್ನ ಇಡೀ ಕಿಚನು ಅಂದರೆ 3-4 ಡೇಸ್ ಆಗೋಯ್ತು ಅಂದ್ಕೊಳ್ಳಿ. ಎಲ್ಲ ಕ್ಲೀನ್ ಮಾಡೋ ಅಷ್ಟರೊಳಗೆ 4 ಡೇಸ್ ಕಂಪ್ಲೀಟ್ ಆಯಿತು. ಸ್ಟೌವು, ಚಿಮ್ನಿ ಪ್ರತಿಯೊಂದು ಕ್ಲೀನ್ ಮಾಡಿದ್ಮೇಲೆ ನೋಡಿ ನನ್ನ ಕಿಚನ್ ಹೇಗೆ ಕಾಣಿಸ್ತಾ ಇದೆ. ಇಷ್ಟ ಆಯಿತಾ ನಿಮಗೆಲ್ಲ ಅಂತ ಕಮೆಂಟ್ ಮಾಡಿ. ಹಾಗೆ ನಾನು ಮಾಡ್ತಾ ಇರೋ ವಿಡಿಯೋ ಇಷ್ಟ ಆಗಿದ್ದರೆ ನನ್ನ ಚಾನಲ್ನ ಲೈಕ್ ಮಾಡಿ. ಮತ್ತು ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಏನಾದರೂ ಸಜೆಷನ್ ಇದ್ದರೆ ಕಮೆಂಟ್ ಮಾಡಿ. ನಮಗೆ ಹೆಣ್ಮಕ್ಳಿಗೆ ಈ ಥರ ಕಿಚನ್ನೆಲ್ಲ ಕ್ಲೀನ್ ಆದರೆ ಏನೋ ಒಂಥರ ನಾವು ಸಾಧನೆ ಮಾಡಿದ್ದೀವಿ ಅನ್ನೋ ಫೀಲಿಂಗ್ ಇರುತ್ತೆ. ಏಕೆಂದರೆ 3-4 ಡೇಸ್ ಅಷ್ಟೊಂದು ಕಷ್ಟಪಟ್ಟು ಕ್ಲೀನ್ ಮಾಡಿರ್ತೀವಲ್ಲ, ಎಲ್ಲ ಈ ಥರ ಕ್ಲೀನಾಗಿ ನಾವು ಕಾಣಿಸ್ತಾ ಇದ್ದರೆ ನಮಗೆ ಏನೋ ಒಂಥರ ಖುಷಿ, ಬಿಡಪ್ಪ ಸಾರ್ಥಕ ಆಯಿತು <laughs> ಅಂತ ಅನಿಸುತ್ತೆ. ಯಾವಾಗಲೂ ಆಲ್ಮೋಸ್ಟ್ ನಮಗೆ ಹೇಗೆ ಅಂದರೆ ಕಿಚನ್ ಕ್ಲೀನಾಗಿದ್ರೇ ನಮಗೊಂಥರ ಖುಷಿ, ಮತ್ತು ಮನೆಯೂ ಅಷ್ಟೇ ಕ್ಲೀನಾಗಿದೆಯೇನೋ ಅನಿಸುತ್ತೆ ಕಿಚನು. ಈ ಹಾಲು, ರೂಮು ಇಂಥದ್ದೆಲ್ಲ ಅಷ್ಟೊಂದು ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇರಲ್ಲ. ಯಾಕೆಂದರೆ ಅಲ್ಲಿ ಏನೂ ಇಟ್ಟಿರಲ್ಲ. ಆಲ್ಮೋಸ್ಟ್ ಕಿಚನ್ನಲ್ಲೇ ನಾವು ಎಲ್ಲ ಅಂದರೆ ಪ್ರತಿದಿನ ಅಂದರೆ 3 ಟೈಮು ನಾವು ಅಡುಗೆ ಮಾಡೋದ್ರಿಂದ ನಮಗೆ ಕಿಚನ್ನಲ್ಲಿ ಯಾವಾಗಲೂ ಗಲೀಜಾಗ್ತಾನೆ ಇರುತ್ತೆ. ಹಾಗಾಗಿ ವರ್ಷದಲ್ಲಿ ಒಂದು 2-3 ಸಲ ಈ ಥರ ಕಿಚನ್ನ ಕ್ಲೀನ್ ಮಾಡ್ಕೊಳ್ಳೋದ್ರಿಂದ ನಮಗೇನೋ ಒಂಥರ ಖುಷಿ, ನೀಟಾಗಿ ಇಟ್ಕೊಂಡಿದ್ದೀವಿ ಅಂತ. ಮತ್ತು ನಮಗೂ ಅಷ್ಟೇ ಮನೆಗೆ ಯಾರಾದರೂ ಬಂದರೆ ಒಂದೊಂದು ಸಲ ಯಾವ ಥರ ಅಂದರೆ ಎಲ್ಲ ಚೆನ್ನಾಗಿದ್ದಾಗ ಯಾರೂ ಬರಲ್ಲ. ಏನೋ ಒಂದೊಂದು ದಿವಸ ಏನೋ ಹುಷಾರಿಲ್ದೇನೋ ಅಥವಾ ಏನೋ ಬೇಜಾರಾದಾಗ ನಾವು ಹೆಂಗೆ ಬೇಕು ಹಂಗೆ ಇಟ್ಕೊಂಡಿರ್ತೀವಿ. ಆವಾಗಲೇ ಯಾರಾದರೂ ಬರೋದು ಜಾಸ್ತಿ, ಏನಪ್ಪ ಇವ್ರು ಈ ರೀತಿ ಇಟ್ಕೊಂಡಿದ್ದಾರಾ ಅಂತ ಅನ್ನೋ ಫೀಲಿಂಗ್ ಇರುತ್ತೆ ನಮಗೆಲ್ಲ. ಸೊ ಹಂಗಾಗಿ ನಮಗೆ ಕಿಚನ್ ಆಲ್ಮೋಸ್ಟ್ ಯಾವಾಗಲೂ ಕ್ಲೀನಾಗಿ ಇಟ್ಕೊಳ್ಳೋಕ್ಕೆ ಇಷ್ಟಪಡ್ತೀನಿ. ಇವಾಗ ನೋಡಿ ಎಲ್ಲ ಕ್ಲೀನಾಗಿದೆ, ಹೇಗೆ ಕಾಣಿಸ್ತಾ ಇದೆ ನನ್ನ ಕಿಚನ್ನು ಅಂತ ಒಂದು ಕಮೆಂಟ್ ಮಾಡಿ. ಹಾಗೆ ನಾನು ಮಾಡಿರೋ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you so much. See in the next vlog. Bye bye.